Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದು ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ ಫ್ರೆಂಡ್ಸ್. ಇದು ವಿಡಿಯೋ ಬಂದು ಶುಕ್ರವಾರ ಫ್ರೆಂಡ್ಸ್, ಶುಕ್ರವಾರದ ಲಾಗು. ಶುಕ್ರವಾರದ ಲಾಗು ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ನಾನು ಬೆಳಿಗ್ಗೆ ನಾಷ್ಟ ಮಾಡಿದ್ದೆ, ಯಾವ ರೀತಿ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹೊಸ ಮನೆಯಲ್ಲಿ ಹೊಸ ಒಂದು ಜೀವನನ ಸ್ಟಾರ್ಟು ಅಂತ ಅನ್ನಿಸ್ತೈತಿ. ಏನಪ್ಪ ಅಂದರೆ ಹೊಸ ಮನೆ ಅಲ್ವಾ, ಎಲ್ಲ ಒಂಥರ ಹೊಸ ಹೊಸದು ಅನ್ನಿಸ್ತಿರ್ತೈತಿ, ಖುಷಿ ಇರುತ್ತೆ. ಒಂದು ಫಸ್ಟಿಗೆ ಬಂದ ತಕ್ಷಣ ಮನೆಯೊಳಗೆ ಹೊಸ ಮನೆ ಅಂತ ಒಂದೇನೋ ಒಂದು ಖುಷಿ ಫೀಲ್ ಇರ್ತೈತಿ ಫ್ರೆಂಡ್ಸು. ಎಲ್ಲ ನೀಟಾಗಿ ಹೊಂದಿಸ್ಕೊಂಡಿರ್ತೀವಿ ಮನ್ಯಾಗ ಸಾಮಾನು, ಮತ್ತು ಮನೆ ಎಲ್ಲ ಕ್ಲೀನಾಗಿರುತ್ತೆ, ಹೊಸ ಪೇಂಟ್ ಹಚ್ಚಿರ್ತಾರೆ, ಅದೇನೋ ಒಂದು ಖುಷಿ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಬರ್ತಾ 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 ಎಲ್ಲದು ಬೋರ್ ಆಕ್ಕೈತಿ. ಬಟ್ ಇವಾಗಂತೂ ಖುಷಿ ಆಗ್ತಾೈತಿ ಫ್ರೆಂಡ್ಸ್. ಅದೇ ಖುಷಿಯೊಳಗನ ಬೇಗ ಬೇಗ ಎದ್ದು ಬೆಳಿಗ್ಗೆ ತರಕಾರಿನೆಲ್ಲ ಹೆಚ್ಕೊಳಕತ್ತೀನಿ ನೋಡಿರಿ. ಫಸ್ಟ್ ಬೀನ್ಸ್ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಇತ್ತು ಬೀನ್ಸು, ಅದನ್ನು ಹೆಚ್ಕೊಳಕತ್ತಿದ್ದೆ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಎಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡು ಇವಾಗ ನಾನು ಮಸಾಲೆನ ರುಬ್ಕೊತಾ ಇದ್ದೀನಿ. ಮಸಾಲೆಗೆ ಒಂದು ಈರುಳ್ಳಿ, 2 ಈರುಳ್ಳಿ, 2 ಟೊಮೆಟೊ, ಒಂದು ಸ್ವಲ್ಪ ಗೋಡಂಬಿ, ಒಂದು 5ರಿಂದ 6 ಗೋಡಂಬಿ, ಸ್ವಲ್ಪ ಕೊಬ್ಬರಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಒಂದು ಸ್ವಲ್ಪ ಪುಟಾಣಿ ಹಾಕಿದ್ದೆ. ಚೆನ್ನಾಗಿರುತ್ತೆ ಗ್ರೇವಿ, ಗಟ್ಟಿಯಾಗಿ ಬರುತ್ತೆ ಅಂಥೇಳಿ ಅದನ್ನೆಲ್ಲ ಹಾಕಿ ಹಸಿದೇ ರುಬ್ಕೊಂಡಿದ್ದೀನಿ, ಏನು ಫ್ರೈ ಮಾಡಿಲ್ಲ. ಇವಾಗ ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ ಫ್ರೆಂಡ್ಸು. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2-2.5 ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡಿನಿ. ಸಾಸಿವೆ ಚಿಟಪಟ ಆದಮೇಲೆ 2 ಪಲಾವ್ ಎಲೆ, ಒಂದು ಸ್ವಲ್ಪ ಸೋಂಪು, ಚಕ್ಕೆ, ಏಲಕ್ಕಿ, ಲವಂಗ, ಮರಾಠ ಮೊಗ್ಗು ಇವನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಘಮ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ರುಬ್ಬಕ್ಕೂ ಕೂಡ ಹಾಕ್ಕೊಂಡಿದ್ದೆ ನಾನು. ಇವಾಗ ಅದೆಲ್ಲ ಫ್ರೈ ಆದಮೇಲೆ ನೋಡಿರಿ, ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ, ಆಮೇಲೆ ನೆನೆಸಿರುವಂಥ ಬಟಾಣಿ ಕಾಳು. ಹಸಿ ಬಟಾಣಿ ಕಾಳಿದ್ದರೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೇನು ಬೇಕೋ ಯಾವುದಾದ್ರೂ ತರಕಾರಿನ ಯೂಸ್ ಮಾಡ್ಕೋಬೋದು. ನವಿಲು ಕೋಸು ಹಾಕ್ಕೋಬೋದು, ಆಮೇಲೆ ಕಾಲಿಫ್ಲವರ್ ಬರುತ್ತೆ ನೋಡಿರಿ, ಅದನ್ನು ಹಾಕ್ಕೋಬೋದು ಫ್ರೆಂಡ್ಸು, ಚೆನ್ನಾಗಿರ್ತೈತಿ. ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಒಂದು 2ರಿಂದ 2.5 ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪನ್ನು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅರಿಶಿನನೂ ಕೂಡ ಹಾಕಿದ್ದೆ. ಅರಿಶಿನನೂ ಕೂಡ ಹಾಕಿ ಫ್ರೈ ಮಾಡಿದಾದಮೇಲೆ ಇವಾಗ ಮಸಾಲೆ ರುಬ್ಕೊಂಡಿದ್ದು ನೋಡಿರಿ. ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಮಸಾಲೆ ಎಣ್ಣೆ ಬಿಟ್ಕೊಂಬರ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು ಫ್ರೆಂಡ್ಸ್. ಯಾಕಂದ್ರೆ ಹಸಿ ಸ್ಮೆಲ್ ಇದ್ದರೆ ತಿನ್ನೋಕೆ ಅಷ್ಟು ಇಷ್ಟ ಆಗಂಗಿಲ್ಲ. ನಾವು ಎಣ್ಣೆಗೆ ಹಾಕಿದ ತಕ್ಷಣ ನೀಟಾಗಿ ಎಲ್ಲ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಮಿಕ್ಸಿ ಜಾರ್ ತೊಳಿತೀವಿ ನೋಡಿರಿ. ಮಿಕ್ಸಿ ಜಾರ್ ತೊಳೆದಿರೋಂಥ ನೀರನ್ನು ಕೂಡ ಹಾಕ್ಕೊಂಡು ನಮ್ಗೆ ಗ್ರೇವಿ ತಿಕ್ನೆಸ್ ನೋಡ್ಕೊಂಬಿಟ್ಟು ನೀರು ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಸ್ವಲ್ಪ ಮಾಡಬೇಕಾದ್ರೆ ಫಸ್ಟಿಗೆ ಒಂದು ಸ್ವಲ್ಪ ನೀರಾಗಿಯೇ ಮಾಡ್ಕೋಬೇಕು. ಅದು ಬಿಸಿ ಮಾಡ್ತಾ ಮಾಡ್ತಾ ಆರಿದ ಮೇಲೆ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರಾಗಿ ಗ್ರೇವಿ ಮಾಡ್ಕೋಬೇಕಾಗತ್ತೆ. ಕುಕ್ಕರಲ್ಲಿ ಬೇಗ ಆಗುತ್ತಾ ಅಂತ ಮಾಡ್ಕೊತಾ ಇದ್ದೀನಿ. ಬೇಕಂದರೆ ನೀವು ಸಪ್ರೇಟು ತರಕಾರಿನೆಲ್ಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಕೋಬೋದು. ಅದು ಬೆಳಿಗ್ಗೆ ಅಂತೂ ಟೈಮ್ ಇರಲ್ಲ ನೋಡಿರಿ, ಅವಸರ ಇರ್ತೈತಿ. ಹಾಗಾಗಿ ಕುಕ್ಕರ್ ಒಳಗೆ ಮಾಡಿದ್ರೆ ಬೇಗನೆ ಆಗುತ್ತೆ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರ್ತೈತಿ. ನೀಟಾಗಿ ಮಸಾಲೆನೂ ಕೂಡ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಆಗಿರ್ತೈತಿ ಫ್ರೆಂಡ್ಸ್. ಇವಾಗ ನಾನು ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಉಪ್ಪು ಖಾರ ಆಗೈತೋ ಇಲ್ಲ ಅಂತ. ಎಲ್ಲ ಕರೆಕ್ಟಾಗಿತ್ತು. ಲಾಸ್ಟಲ್ಲಿ ಈಗ ನಾನು ಕಸೂರಿ ಮೇಥಿನ ಕೈಯಲ್ಲೇ ಕ್ರಷ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿರಿ ತಿಕ್ಕಿ. ಅದನ್ನು ಲಾಸ್ಟಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ ಕಸೂರಿ ಮೇಥಿನ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ನಾನು ಪೂರಿ ಮಾಡಿದ್ದೆ. ಬೇಕಂದರೆ ಚಪಾತಿಗೂ ತಿನ್ಬೋದು. ಆಮೇಲೆ ಪರೋಟ, ಚಪಾತಿ, ನಾನು ಆಮೇಲೆ ದೋಸೆ, ಸೆಟ್ ದೋಸೆ ಈ ಥರ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಇಡ್ಲಿ ಜೊತೆಗೂ ಚೆನ್ನಾಗಿರ್ತೈತಿ. ಅದನ್ನು ನಾನು ಕುಕ್ಕರ್ನ ಕೂಗಿಸಿದೆ. ಒಂದು 2 ವಿಜಲ್ ಅಥವಾ 3 ವಿಜಲ್ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ಪಕ್ಕಕ್ಕೆ ನಾನು ಎತ್ತಿಕ್ಕಿದ್ದೀನಿ, ನೋಡ್ಬೋದು, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಕೆಳಗೆ ಇಳುತ್ತಾ ಇದ್ದೀನಿ. ಅಲ್ಲಿ ನಾನು ಈಗ ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಮತ್ತು ಹಿಟ್ಟು ಕೂಡ ನಾದಿಟ್ಟಿತ್ತು ಆಲ್ರೆಡಿ ಮುಂಚೆನೇ. ಇವಾಗ ನಮ್ಮ ಮನೆಯವರು ಸ್ವಲ್ಪ ಪಾತ್ರೆ ಇದ್ವು, ಅವನ್ನೆಲ್ಲ ತೊಳೆದು ಕೊಡಾಕತ್ತಾರ ಫ್ರೆಂಡ್ಸ್. ನಾನೀಗ ಪೂರಿನ ಮಾಡ್ಕೋಬೇಕು ನೋಡಿರಿ. ಪೂರಿ ಭಾಳ ದಿವಸ ಆಗಿತ್ತು. ಎಣ್ಣೆದು ಕಮ್ರಿಂದ ಐಟಮ್ ಜಾಸ್ತಿ ಮಾಡ್ತಾನೇ ಇಲ್ಲ ಇವಾಗ ನಾನು. ಕಮ್ರಿನ ಐಟಮು ಜಾಸ್ತಿ ತಿನ್ನೋಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಪೂರಿನ ಭಾಳ ದಿವಸ ಆಗೈತಿ. ಇವತ್ತು ಹೊಸ ಮನೆ ಅಲ್ವಾ, ಏನೋ ತಿನ್ಬೇಕು ಅನ್ನಿಸ್ತು ಪೂರಿನ. ಹೊರಗಡೆ ಪೂರಿ ತಂದು ತಿನ್ನೋಕೆ ಅಷ್ಟು ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯವರು ಒಂದು ಪ್ಲೇಟ್ ತೊಗೊಂಬಂದಿರ್ತಾರೆ ಯಾವಾಗಾದರೂ ಒಂದು ಸಲ ನಾಷ್ಟ ಹೊರಗಡೆ ತಂದ್ರೆ ಅಂದ್ರೆ. ಬಟ್ ಆ ಪೂರಿ ತಿನ್ನೋಕೆ ಒಲ್ಲೆ ಅನಿಸ್ತೈತಿ. ಯಾಕಂದ್ರೆ ಎಣ್ಣೆ ಯಾವ್ದು ಯೂಸ್ ಮಾಡ್ತಾರೋ, ಅದು ಎಣ್ಣೆ ಎಷ್ಟು ಸಲ ಕರೆದಿರ್ತಾರೋ ಏನೋ ಗೊತ್ತಿಲ್ಲ. ನಾವು ಮನೇಲಾದ್ರೆ ಒಂದು ಟೈಮ್ ಪೂರಿ ಆಯ್ತು ಏನೇ ಆಯ್ತು ಕರೆದ್ವಿ ಅಂದ್ರೆ ಮತ್ತೆ ಹೊಳ್ಳಿ ಅದನ್ನು ಕರಿಯೋಕೆ ಯೂಸ್ ಮಾಡೋಂಗಿಲ್ಲ. ಅದನ್ನು ಅಡುಗೆಗೆ ಯೂಸ್ ಮಾಡಿಕೊಂಡು ಖಾಲಿ ಮಾಡ್ಕೊಂಬಿಡ್ತೀವಿ.
ಬಟ್ ಹೊರಗಡೆ ಹೋಟೆಲ್ಗಳಲ್ಲಿ ನೋಡಿರ್ತೀವಿ ನೋಡಿರಿ, ಎಣ್ಣೆ ಅಂತೂ ಫುಲ್ ಎಲ್ಲ ಕಪ್ಪಾಗಿರುತ್ತೆ. ಅಂಥ ಎಣ್ಣೆ ಒಳಗನ ಮತ್ತೆ ರಿಪೀಟ್ ರಿಪೀಟ್ ಅದನ್ನೇ ಕರಿತಾ ಇರ್ತಾರೆ, ಬಜ್ಜಿ ಪೂರಿ ಈ ಥರ. ಹಂಗಾಗಿ ನಾನು ಹೊರಗಡೆಯಿಂದ ಪೂರಿ ಜಾಸ್ತಿ ತರಿಸಲ್ಲ. ತರಿಸಿದ್ರೆ ಹೋಟೆಲಿಂದ ತರಿಸಿದ್ರೆ ಇಡ್ಲಿ, ವಡೆ ಈ ಥರ ಪಲಾವು ತರಿಸ್ತೀನಿ, ಅದು ಇಷ್ಟ ಆಕೈತಿ. ದೋಸೆ ಅಂತೂ my favourite friends, ಮನ್ಯಾಗ ಎಲ್ಲರಿಗೆ ಫೇವ್ರೇಟ್. ನಮಗಂತೂ ನಮ್ಮ ಮನೆಯವ್ರಿಗೆ ಪೂರಿ ಇಷ್ಟ. ಅವರು ಪೂರಿ ತಿಂತಾರೆ, ತೊಗೊಂಬಂದು ನಮಗೆ ಕೊಡಕ್ಕೆ ಬರ್ತಾರೆ. ನಾನು ಜಾಸ್ತಿ ಇಸ್ಕೊಳಕ್ಕೆ ಹೋಗಂಗಿಲ್ಲ, ಚೆನ್ನಾಗಿರಂಗಿಲ್ಲ ಅದು ಅಷ್ಟೊಂದು. ಮನ್ಯಾಗ ಮಾಡಿದ್ದಾದ್ರೆ ಕ್ಲೀನಾಗಿರ್ತೈತಿ, ಸ್ವಚ್ಛವಾಗಿರ್ತೈತಿ, ಟೇಸ್ಟಿಯಾಗಿರುತ್ತೆ ಮನೇಲಿ ಮಾಡಿರುವಂಥದ್ದು. ಹಾಗಾಗಿ ಮನೇಲೇ ಇವತ್ತು ಪೂರಿ ಮತ್ತು ಸಾಗು ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರ ಚಾನಲ್ಗೆ, ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸು. ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ. ಹೊಸ ಮನೆ ಚೆನ್ನಾಗೈತಿ ಚೆನ್ನಾಗೈತಿ ಅಂತ ಎಲ್ಲರೂ ಕಮೆಂಟ್ ಹಾಕ್ತಾಯಿದ್ದೀರಿ ಫ್ರೆಂಡ್ಸು. ಡಬಲ್ ಬೆಡ್ರೂಮ್ಗೆ ಏನು ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗೈತಿ ಫ್ರೆಂಡ್ಸು. ಅಷ್ಟೇ ಅನುಕೂಲವಾಗೈತಿ ಮನೆ, ಚೆನ್ನಾಗೈತಿ ಫ್ರೆಂಡ್ಸು. ಯಾವುದು ಕೊರತಿಲ್ಲ, ನೀರಿಂದು ಕೊರತಿಲ್ಲ, ಏನಿಲ್ಲ, ಆರಾಮಾಗಿ ನೆಮ್ಮದಿಯಾಗಿರ್ಬೋದು. ನಾವು ಬಾಡ್ಗೆ ದುಡ್ಡು ಕೊಟ್ಟು ಒಂದೊಂದು ಮನೆಗಳಲ್ಲಿ ನೆಮ್ಮದಿ ಇರಲ್ಲ, ನೀರು ಇರೋದಿಲ್ಲ, ಆರೋಗ್ಯ ಸರಿ ಇರೋಂಗಿಲ್ಲ. ಅಂಥ ಮನೆಗೆ ಏನು ದುಡ್ಡು ಕೊಟ್ಟು ನಾವು ಪ್ರಾಬ್ಲಮ್ಗಳನ್ನು ತಲೆ ಮೇಲೆ ಎಳ್ಕೊಂಡಂಗೆ ಇರ್ತೈತಿ. ಬಟ್ ಈ ಮನೇಲಿ ಆ ಥರ ಏನಿಲ್ಲ, ಎಲ್ಲ ಆರಾಮಾಗೈತಿ ಫ್ರೆಂಡ್ಸ್, ಚೆನ್ನಾಗೈತಿ ಇವಾಗಂತೂ. ಅಂದರೆ ಈಗ ಆಲ್ರೆಡಿ ನಾವು 2 ವರ್ಷ ಆಯಿತು ಈ ಬಿಲ್ಡಿಂಗಲ್ಲಿ ಇರೋದ್ರಿಂದ, ಇದು 3ನೇ ವರ್ಷ. ನಮಗಂತೂ ಆ ಥರ ಏನು ಪ್ರಾಬ್ಲಮ್ಮು, ಆಮೇಲೆ ಏನು ತೊಂದರೆ ಅಂತೂ ಏನಾಗಿಲ್ಲ, ಆರಾಮಾಗಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಫಸ್ಟು ನಾನು ನಮಿತಾಗ ಒಂದೆರಡು ಪೂರಿ ಮಾಡ್ತಾಯಿದ್ದೀನಿ. ಒಂದನೇ ಪೂರಿ ಸ್ವಲ್ಪ ಉಬ್ಬಿತು, ಆಮೇಲೆ ಬರ್ತಾ ಬರ್ತಾ ಎಲ್ಲ ಪೂರಿಗಳು ಕೂಡ ಉಬ್ಬಿದ್ವು ಫ್ರೆಂಡ್ಸ್. ನಮಿತರ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇತ್ತು, ಹಾಗಾಗಿ ಆಕೆ ಸ್ಕೂಲಿಗೆ ರೆಡಿಯಾಗಿ ಹೊಂಟಿದ್ಲು. ಮಧ್ಯಾಹ್ನ ವಾಪಸ್ ಬರ್ತಿದ್ಲಾಕೆ. ಹಾಗಾಗಿ ಅವತ್ತಿನ ದಿವಸ ಆಕೆಗೇನು ಬಾಕ್ಸ್ ಕಟ್ಟೋ ಅಂಥದ್ದೇನು ಪ್ರಾಬ್ಲಮ್ ಇರಲಿಲ್ಲ. ಆಕೆಗೆ ಒಂದೆರಡು ಮಾಡಿ ಕೊಟ್ಬಿಟ್ರೆ ತಿಂದ್ಬಿಟ್ಟು ಹೋಗ್ತಾಳೆ ಅಂತ ಆಕೆಗೆ 2 ಪೂರಿ ಮಾಡಾಕತ್ತಿದ್ದೆ. ಇನ್ನೇನು ಎಕ್ಸಾಮ್ ಹತ್ತಿರ ಬರ್ತಾ ಇದ್ದಾವೆ ಆಕೆವು, ಮಾರ್ಚ್ ತಿಂಗಳಲ್ಲಿ ಎಕ್ಸಾಮ್ ಇದ್ದಾವೆ ಆಕೆಗೆ. ಹಂಗಾಗಿ ಈಗ ಫೆಬ್ರವರಿ ತಿಂಗಳಲ್ಲೇ ಸರಸ್ವತಿ ಪೂಜೆ ಮಾಡಿದರು ಅವ್ರ ಸ್ಕೂಲಲ್ಲಿ. ವರ್ಷ ವರ್ಷ ಮಾಡ್ತಾರೆ ಅವ್ರ ಸ್ಕೂಲಲ್ಲಿ. ಮುಂಚೆ ಎಲ್ಲ ಸ್ಕೂಲ್ ಸ್ಟಾರ್ಟ್ ಆದಾಗನ ಮಾಡ್ತಿದ್ದರು, ಬಟ್ ಇವಾಗ ದೊಡ್ಡ ಮಕ್ಕಳಿಗೆ ಎಂಡಲ್ಲಿ ಮಾಡ್ತಾರೆ ಅನ್ಸುತ್ತೆ ಸರಸ್ವತಿ ಪೂಜೆ. LKG UKG ಇದ್ಲು ನೋಡ್ರಿ ಅವಾಗೆಲ್ಲ.
ಸ್ಕೂಲ್ ಸ್ಟಾರ್ಟ್ ಆದ ತಕ್ಷಣ ಸರಸ್ವತಿ ಪೂಜೆ ಮಾಡ್ತಿದ್ರು. ಇವಾಗ ದೊಡ್ಡ ಮಕ್ಕಳಿಗೆ ಲಾಸ್ಟಲ್ಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ 2 ವರ್ಷದಿಂದ ಲಾಸ್ಟಲ್ಲಿನ ಸರಸ್ವತಿ ಪೂಜೆ ಐತಿ ಅಂತ ಹೋಗ್ತಿದ್ಲು. ಕಲರ್ ಡ್ರೆಸ್ ಇತ್ತು ಅವತ್ತು ಆಕಿದು, ಆಕೆಗೆ ಕಲರ್ ಡ್ರೆಸ್ ಇತ್ತು. ಮತ್ತು ತಲೆ ಸ್ನಾನ ಮಾಡ್ಕೊ ಅಂತ ಹೇಳಿದ್ದೆ, ಮಾಡ್ಕೊಂಡಿದ್ಲು. ಹೇರ್ ಡ್ರೈಯಿಂದ ಆಕೆ ಕೂದಲ ಒಣಗಿಸ್ಬೇಕಾಗಿತ್ತು. ಆಮೇಲೆ ಆಕೆಗೆ ಹೇರ್ ಸ್ಟೈಲ್ ಮಾಡಬೇಕಾಗಿತ್ತು. ಹೇರ್ ಸ್ಟೈಲ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಒಂದು ಕ್ಲಿಪ್ ಹಾಕಿ ಫುಲ್ ಕೂದಲನ್ನ ಫ್ರೀಯಾಗಿ ಬಿಟ್ಟಿದ್ದೆ ಫ್ರೆಂಡ್ಸು. ಚೆನ್ನಾಗಿ ಆಗಿತ್ತು ಆಕೆಗೆ, ಚಂದ ಕಾಣಕತ್ತಿದ್ಲು. ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್ ಆಕಿದು. ನೋಡ್ಬೋದು, ಅವರು ಪಾತ್ರೆ ತೊಳೆದು ಕೊಡ್ತಾರೆ ದಿನಾಲು. ಹಾಗಾಗಿ ನಾನು ರಾತ್ರಿ ತೊಳ್ಕೊಳಂಗಿಲ್ಲ. ರಾತ್ರಿ ತೊಳ್ಕೊಬೇಕು ಅಂತೀನಿ, ಬಟ್ ಆಗೋದೇ ಇಲ್ಲ. ಅವರು ನಾನು ಬೆಳಿಗ್ಗೆಲ್ಲ ತೊಳೆದು ಕೊಡ್ತೀನಿ ಬಿಡು, ಬೇಡ ಮಾಡೋಕೆ ಹೋಗ್ಬೇಡ ಅಂತಾರೆ. ಹಂಗಾಗಿ ಹಂಗೆ ಬಿಡ್ತೀನಿ. ಬಟ್ ಏನಂದರೆ ಮನೇಲಿ ಜಿರಳೆ ಅವು ಏನೂ ಬರಬಾರ್ದಂದ್ರೆ ರಾತ್ರಿನೇ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಅದು ನಮ್ಮ ಮನ್ಯಾಗ ನಾನು ಅವರು ಇಬ್ಬರು ಕೂಡಿ ಮಾಡ್ಕೊತೀವಿ ನೋಡಿರಿ ಕೆಲಸನ. ಬೆಳಿಗ್ಗೆ ನಾ ಮಾಡಿಕೊಡ್ತೀನಿ, ಈಗ ರಾತ್ರಿ ಆಗೋದಿಲ್ಲ ನನಗೆ ಅಂತಾರೆ ಅವರು. ರಾತ್ರಿ ಮಾಡಿಬಿಡ್ರಿ ಅಂದ್ರೆ ಬೆಳಿಗ್ಗೆ ನಾ ಎಲ್ಲ ಮಾಡ್ತೀನಿ, ಮಕ್ಕೋ ನಡಿ ನೀನು ಹುಡುಗಿ ಕರ್ಕೊಂಡು ಅಂತಾರೆ. ಹಾಗಾಗಿ ನಾನು ಮಕ್ಕೊಂಬಿಡ್ತೀನಿ ಫ್ರೆಂಡ್ಸ್. ಅದೇನು ರಾತ್ರಿ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅನ್ನೋದು ಒಂದು ಇದು ಕಾನ್ಸೆಪ್ಟೇ ಇಲ್ಲ ನಮ್ಮ ಮನೆಯೊಳಗೆ. ನನಗೂ ಅನಿಸುತ್ತೆ ಮನೆ ಒಳ್ಳೇದಾಗಬೇಕು, ದರಿದ್ರ ಇರಬಾರ್ದು ಅಂತ ಅನಿಸುತ್ತೆ, ಮಾಡ್ಬೇಕು ಅನ್ಸುತ್ತೆ. ಬಟ್ ನಮ್ಮ ನವ್ಯನ ನೋಡ್ಕೊಂಡು ಹಗಲೆಲ್ಲ ನೋಡ್ಕೊಂಡು ಸಾಕಾಗಿ ಹೋಗಿರುತ್ತೆ. ಆಮೇಲೆ ಆಕಿಗೆ ಏನಂದರೆ ಆಕೆ ಪಕ್ಕಕ್ಕೆ ನಾವು ಹೋಗಿ ಮಲ್ಕೊಂಡ್ರೆ ಮಕ್ಕೊತಾಳೆ, ಇಲ್ಲಾಂದ್ರೆ ಮಲ್ಗೋದೇ ಇಲ್ಲ ಆಕೆ. ನೋಡ್ಬೋದು ಪೂರಿ ರೆಡಿ ಆದವು. 4 ಪೂರಿ ಮಾಡೀನಿ, 2 ಪೂರಿ ಚೆನ್ನಾಗಿ ಬಂದವು, ಇನ್ನೆರಡು ಪೂರಿ ಸಾಧಾರಣ ಬಂದವು ಫ್ರೆಂಡ್ಸ್. ಚಲೋ ಬಂದಿರುವಂಥ 2 ಪೂರಿ, ಅದ್ರ ಜೊತೆಗೆ ಸಾಗು ನೋಡಿರಿ. ಸಾಗು ಎಷ್ಟು ಚೆನ್ನಾಗಿ ಬಂದಿತ್ತಂದ್ರೆ ಖುಷಿ ಆಯ್ತು, ಭಾಳ ರುಚಿಯಾಗಿತ್ತು. ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು ಅದ್ರದ್ದು ಕ್ವಾಂಟಿಟಿ ಜಾಸ್ತಿ ಆಯಿತು. ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನದಾಗ ತಿಂದ್ವಿ, ರಾತ್ರಿನೂ ಕೂಡ ಅನ್ನಕ್ಕೆ ಬಂದು ಆಯಿತು. ಇನ್ನೇನು ಎಲ್ಲ ಮಸಾಲೆ ಪದಾರ್ಥಗಳನ್ನು ಎಲ್ಲ ಹಾಕಿ ಮಾಡೀನಿ, ಚೆಲ್ಲೋದೇನು ಅಂತ ಹೇಳ್ಬಿಟ್ಟು ಅದನ್ನು ನಾನು ರಾತ್ರಿಗೂ ಕೂಡ ಅನ್ನದ ಜೊತೆಗೆ ಅನ್ನ ತಿಂದು ಖಾಲಿ ಮಾಡಿದ್ವಿ ಫ್ರೆಂಡ್ಸ್. ಇಷ್ಟ ಆಯಿತು ನೋಡಿರಿ ನಾಷ್ಟ, ನಾವು ಕೂಡ ಅದನ್ನು ಮಾಡಿದ್ವಿ. ಅದಾದಮೇಲೆ ನಾನು ಮಡಿಕೆ ಕಾಳನ್ನ ನೆನೆ ಹಾಕಿದ್ದೆ ಫ್ರೆಂಡ್ಸ್. ಮಡಿಕೆ ಕಾಳು ಎಷ್ಟು ಚಂದ ಇದು ಬಂದವು ನೋಡಿರಿ, ಮೊಳಕೆ ಬಂದವು. ಈ ಥರ ಕಾಟನ್ ಬಟ್ಟೆ ಒಳಗೆ ಕಟ್ಟಿಟ್ರಂತೂ ತುಂಬ ಚೆನ್ನಾಗಿ ಮೊಳಕೆ ಬರ್ತಾವೆ ಫ್ರೆಂಡ್ಸ್. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿರಿ ಕಾಳು, ಮಕ್ಕಳಿಗಾಯ್ತು ದೊಡ್ಡವ್ರಿಗಾಯ್ತು ಎಲ್ಲರಿಗೂ ಈ ಥರ ಮೊಳಕೆ ಕಾಳು ಸೂಪರಾಗಿರ್ತವೆ ಮತ್ತು ಹೆಲ್ದಿನೂ ಕೂಡ. ಇದನ್ನು ನಾನು ಪಲ್ಯ ಮಾಡಬೇಕು ಅಂತ ಮಾಡಿದ್ದೆ. ಇದ್ರ ಜೊತೆಗೆ ಜೋಳದ ರೊಟ್ಟಿ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಇವಾಗ ಅದನ್ನ ಒಂದೊಂದು ಒಂದೊಂದು ಬಿಡಿಸಿಡಾಕತ್ತೀನಿ ನೋಡಿರಿ. ಎಷ್ಟೊಂದು ಉದ್ದ ಬಂದಿದ್ವು. ಮತ್ತು ಅವನು ಒಂದೇ ಕೈಲೇ ತೆಗಿಯೋಕ್ಕಾಗಲಿಲ್ಲ ನನಗೆ. ಆಮೇಲೆ ಕ್ಯಾಮ್ರಾ ಆಫ್ ಮಾಡಿ ಅವನ್ನೆಲ್ಲ ಬಿಡಿಸ್ಕೊಂಡೆ. ಚೆನ್ನಾಗಿ ಬಂದಿತ್ತು ಮೊಳಕೆ ಕಾಳು ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ. ಈ ಪಲ್ಯ ಅಂತೂ ಭಾಳ ರುಚಿ ಇರುತ್ತೆ ಫ್ರೆಂಡ್ಸು. ಸ್ವಲ್ಪ ಕಡಿಮೆ ಇದ್ವು ಕಾಳು ಫಸ್ಟ್ ಅಂದರೆ ಒಂದು ಅರ್ಧ ಕೆಜಿ ಒಳಗೆ ನಾನು ಫಸ್ಟ್ ಟೈಮ್ ನೆನೆ ಹಾಕಿದಾಗ ಜಾಸ್ತಿ ನೆನೆ ಹಾಕಿದ್ದೆ ಅವತ್ತು. ಇದು ಸ್ವಲ್ಪ ಇತ್ತು, ಒನ್ ಟೈಮಿಗೆ ಆಯಿತು. ಒಂದು ಟೈಮ್ ತಿನ್ನೋಕೆ ಎಲ್ಲರಿಗೂ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಪೂರಿ ಒಂದು ಉಳ್ದೈತಿ ಬೆಳಿಗ್ಗೆ ಮಾಡಿದ್ದು ನೋಡಿರಿ. ಇವಾಗ ನಾ ಮಧ್ಯಾಹ್ನ ಮಾಡ್ತಾಯಿದ್ದೆ ವಿಡಿಯೋನ ಅಷ್ಟು, ಮತ್ತು ಇನ್ನೂ ಸಾಗು ಉಳಿದಿತ್ತು. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ ನೋಡಿರಿ ಮಧ್ಯಾಹ್ನ ಅನ್ನಕ್ಕೆ. ಮಧ್ಯಾಹ್ನ ಯಾರೂ ತಿನ್ನಲೇ ಇಲ್ಲ. ನಮ್ಮ ತಂಗಿ ಆಯಿತು, ನಮಿತಾ ಅಂತೂ ಸ್ಕೂಲಿಂದ ಬಂದಕಿನ ಎರಡು ಪೂರಿ ಮತ್ತು ಒಂದು ಸ್ವಲ್ಪ ಸಾಗು ತಿಂದ್ಲಾಕಿ. ಆಕೆ ತರಕಾರಿ ಅದನ್ನೆಲ್ಲ ತಿನ್ನಲ್ಲ ನೋಡಿರಿ. ಮಧ್ಯಾಹ್ನ ಬಿಸಿಲು ಜಾಸ್ತಿ ಇರುತ್ತೆ ನೋಡಿರಿ. ಕಿಟಕಿ ತೊಕ್ಕೊಂಡು ಫ್ಯಾನ್ ಹಾಕ್ಕೊಂಡು ಆರಾಮ್ಸೆ ಮಲ್ಕೊಂಬಿಟ್ಟಾರ. ಎರಡು ಹುಡುಗರು ಮಕ್ಕೊಂಡಿದ್ರು. ನಾನು ಮಲಗಿದ್ದೆ ಮತ್ತು ನಮ್ಮ ನವ್ಯನೂ ಕೂಡ ಮಲಗಿದ್ಲು. ಬಟ್ ನನಗೆ ನಿದ್ದೆ ಬರಲಿಲ್ಲ, ನವ್ಯ ಮಲ್ಕೊಂಡಿದ್ಲು. ಸ್ವಲ್ಪ ಹೊತ್ತು ಮಕ್ಕೊಂಡು ಎದ್ದು ಬಿಟ್ಲಾಕಿ. ನಮಿತಾನು ಕೂಡ ಸ್ಕೂಲಿಂದ ಬಂದ ತಕ್ಷಣ ಮಲ್ಕೊಂಬಿಟ್ಲು. ಬಿಸಿಲು ನೋಡ್ರಿ ಸುಸ್ತಾಗ್ಬಿಡ್ತೈತಿ ನೋಡಿರಿ. ನಮ್ಮ ಮನೆ ಒಳಗೆ ಹೆಂಗೆ ಬಂದೈತಿ ಬಿಸಿಲು. ಗಾಳಿ ಬೆಳಕಂದ್ರೂ ಸಖತ್ತಾಗಿ ಬರ್ತಾ. ಈ ರೀತಿ ಬರಬೇಕು ಬಿಸಿಲನ್ನು ಕೂಡ ಮನೆಯೊಳಗೆ ಬರಬೇಕು. ಕಿಟಕಿಯಿಂದ ಬಿಸಿಲು ಬಂತು ಅಂದರೆ ಮನೆಯಲ್ಲಿರುವಂಥ ಎಲ್ಲ ಸಣ್ಣ ಸಣ್ಣ ಸೂಕ್ಷ್ಮಾಣು ಜೀವಿಗಳು ಇರ್ತಾವೆ ನೋಡ್ರಿ, ಅವೆಲ್ಲ ಸಾಯ್ತವು ಅಂತಾರೆ. ಹಾಗಾಗಿ ಬಿಸಿಲು ಬರಬೇಕು ಫ್ರೆಂಡ್ಸು. ಇವತ್ತಿನ ವಿಡಿಯೋ ಇಷ್ಟೇ. Thanks for watching.